ಈಗ ನಿಮ್ಮ ಹೆಸರು ಏನು ಹೇಳಿ?
ಸದಾಶಿವ.
ಸದಾಶಿವ ಭಟ್. ಇದು ಯಾವ ಗ್ರಾಮ ಬರುತ್ತೆ?
ತೆಂಕಾರು.
ತೆಂಕಕಾರಂದ್ರು ಗ್ರಾಮ ಬರುತ್ತೆ. ನಿಮ್ಮಲ್ಲಿ ಒಟ್ಟಿಗೆ ಅಡಿಕೆ ಗಿಡಗಳು ಎಷ್ಟಿದ್ದಾವೆ ಮತ್ತೆ?
1,500.
1,500 ಅಡಿಕೆ ಗಿಡಗಳು ಇದ್ದಾವೆ. ಈಗ ನಮ್ಮಲ್ಲಿ ಪನೀರು 5 ಅಂತಕ್ಕಂಥ ಹೈಬ್ರಿಡ್ ತಳಿಯನ್ನು ನಾವು ನಿಮಗೆ ಎಷ್ಟು 500 ಗಿಡಗಳನ್ನು ಹಾಕಿ ಕೊಟ್ಟಿದ್ದೀವಿ.
ಹೌದು.
500 ಗಿಡಗಳನ್ನು ಪನೀರು 5 ಅಂತಕ್ಕಂಥ ಹೈಬ್ರಿಡ್ ತಳಿಯನ್ನು 500 ಗಿಡಗಳನ್ನು ಹಾಕಿಕೊಟ್ಟಿದ್ದೀವಿ. ಹಾಕಿಕೊಟ್ಟು ಇವಾಗ ಅಷ್ಟೇ ಇದು 2 ವರ್ಷ ಕವರ್ ಆಗ್ತಿರುವಂಥದ್ದು. 2 ವರ್ಷ ಕವರ್ ಆಗ್ತಿದೆ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ. ಸಾಧಾರಣ 99% ಗಿಡಗಳು ಎಲ್ಲ ಬಂದಿದ್ದಾವೆ ನೋಡಿ. ಹೆಚ್ಚು ಕಮ್ಮಿ 10, 12, 15 ಫೀಟ್ ತನಕ ಹೋಗಿದ್ದಾವೆ ಎಲ್ಲ ಗಿಡಗಳು ಅಷ್ಟೇ. 10-15 ಫೀಟು ಹೋಗಿದೆ ನೋಡಿ, ಗೊತ್ತಾಗುತ್ತಲ್ವ?
ಹೋಗಿ
ಪ್ರತಿ ಬುಡದಲ್ಲಿ ಅಷ್ಟುಂಟು. ಹಾಗಾಗಿ ಎಲ್ಲ ಗಿಡಗಳು ಕೂಡ ಬಂದಿದ್ದಾವೆ. ಮತ್ತು ಅದಕ್ಕಿಂತ ವಿಶೇಷವಾಗಿ ಏನಂದರೆ, ನಾವು ಕೊಟ್ಟಂಥ ಗಿಡಗಳು 2 ವರ್ಷ ಆಗುವಾಗ ಹೆಚ್ಚಿನ ಗಿಡಗಳು ಹೂ ಬಿಟ್ಟಿದ್ದಾವೆ. ಈ ಸಲ ಕಾಳು ಆಗ್ತಿದ್ದಾವೆ, ಕಾಯಿ ಆಗ್ತಾ ಉಂಟು, ಕಾಯಿ ಶುರುವಾಗಿದೆ ಅಲ್ವಾ?
ಆಯ್ತು ರಾಗಿ.
ಹೆಚ್ಚಿನ ಗಿಡದ ಕಾಯಿ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಿಮ್ಮ ಅಭಿಪ್ರಾಯ ಏನು ಈ ಗಿಡದ ಬಗ್ಗೆ? ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಳ್ಳೆಯ ಬಂದಿದೆ.
ಚೆನ್ನಾಗಿ ಬಂದಿದೆ. ಸರಿ, thanks.